ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಆಸ್ಟ್ರೇಲಿಯಾದ ವಿರುದ್ಧದ ಮೊದಲನೇ ಟಿ ಟ್ವೆಂಟಿ ಪಂದ್ಯಕ್ಕಾಗಿ ಭಾರತದ ಸ್ಟಾರ್ ಆಟಗಾರರೇ ಔಟ್. ಇನ್ನು ಭಾರತದ ಪ್ಲೇಯಿಂಗ್ ಲೆವೆನ್ ನಲ್ಲಿ ದೊಡ್ಡ ಬದಲಾವಣೆ. ಅಷ್ಟಕ್ಕೂ ಪ್ಲೇಯಿಂಗ್ ಲೆವೆನ್ ನಲ್ಲಿ ಯಾವೆಲ್ಲ ಪ್ಲೇಯರ್ ಆಡ್ತಾ ಇದ್ದಾರೆ ಮತ್ತು ಯಾರೆಲ್ಲ ಆಡ್ತಾ ಇಲ್ಲ ಅಂತ ನೋಡೋಣ ಬನ್ನಿ. ಇನ್ನು ಈ ಪಂದ್ಯ ಬಂದ್ಬಿಟ್ಟು ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಮತ್ತು ಯಾವ ಗ್ರೌಂಡ್ ನಲ್ಲಿ ಅದನ್ನು ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನಿಮ್ಗೆಲ್ಲ ಗೊತ್ತೇ ಇದೆ, ನಮ್ಮ ಭಾರತ ತಂಡ ಬಂದ್ಬಿಟ್ಟು ಓಡಿಐ ಸರಣಿನಾದ್ರೆ ಸೋತಿದೆ. ಎರಡು ಪಾಯಿಂಟ್ ಒಂದು ಅಂತರದಿಂದ ಈ ಸರಣಿನಾದ್ರೆ ಆಸ್ಟ್ರೇಲಿಯಾದ ವಿರುದ್ಧ ಸೋತಿದೆ ಅಂತಾನೆ ಹೇಳ್ಬೋದು. ಇದೀಗ ನಮ್ಮ ಭಾರತದ ಯಂಗ್ ಆಟಗಾರರು ಟಿ ಟ್ವೆಂಟಿ ಸೀರೀಸ್ ಆದ್ರೆ ಆಡೋಕೆಾದ್ರೆ ಹೊರಟಿದ್ದಾರೆ. ಇನ್ನು ಐದು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಆಸ್ಟ್ರೇಲಿಯಾದ ವಿರುದ್ಧ ಐದು ಪಂದ್ಯಗಳನ್ನಾದ್ರೆ ಆಡಬೇಕು. ಇನ್ನು ಮೊದಲನೇ ಪಂದ್ಯ ಬಂದ್ಬಿಟ್ಟು ಓವಲ್ ಮೈದಾನದಲ್ಲಿ ಆದ್ರೆ ನಡೀತಾ ಇದೆ. ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಒಂದು ನಲವತ್ತೈದಕ್ಕಾದ್ರೆ ಈ ಪಂದ್ಯ ಆದ್ರೆ ಸ್ಟಾರ್ಟ್ ಆಗಲಿದೆ ಅಂತಾನೆ ಹೇಳ್ಬೋದು. ಇನ್ನು ಪಿಚ್ ರಿಪೋರ್ಟ್ ಮತ್ತು ಪಿಚ್ ಕಂಡೀಷನ್ ಎಲ್ಲ ಯಾವ ತರ ಇದೆ ಅಂತ ನೋಡೋದಾಯ್ತು ಅಂತಂದ್ರೆ, ಇಲ್ಲಿ ಬಂದ್ಬಿಟ್ಟು ಫಸ್ಟ್ ಬ್ಯಾಟಿಂಗ್ ಆಡಿದಂತ ಬ್ಯಾಟಿಂಗ್ ಬಂದ್ಬಿಟ್ಟು ಹತ್ತು ಬಾರಿ ಗೆದ್ರೆ, ಸೆಕೆಂಡ್ ಬ್ಯಾಟಿಂಗ್ ಆಡಿದಂತ ತಂಡ ಬಂದ್ಬಿಟ್ಟು ಒಂಬತ್ತು ಬಾರಿ ಆದ್ರೆ ಗೆದ್ದಿದೆ. ಇಲ್ಲಿ ಟಾಸ್ ಗೆದ್ದವರು ಬಂದ್ಬಿಟ್ಟು ಫಸ್ಟ್ ಬ್ಯಾಟಿಂಗ್ ಆಡಿ ಒಳ್ಳೆ ಟಾರ್ಗೆಟ್ ಇಡೋಕಾದ್ರೆ ನೋಡ್ತಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದ್ಬಿಟ್ಟು ಫಸ್ಟ್ ಬ್ಯಾಟಿಂಗ್ ಆಡಿದವ್ರಿಗೆ ತುಂಬಾನೇ ಹೆಲ್ಪ್ ಆದ್ರೆ ಇದೆ. ಇನ್ನು ಚೇಸಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದ್ಬಿಟ್ಟು ಫಸ್ಟ್ ಬ್ಯಾಟಿಂಗ್ ಆಡಿದಂತ ತಂಡ ಹತ್ತು ಬಾರಿ ಗೆದ್ರೆ, ಸೆಕೆಂಡ್ ಬ್ಯಾಟಿಂಗ್ ಆಡಿದಂತ ತಂಡ ಬಂದ್ಬಿಟ್ಟು ಎಂಟು ಬಾರಿ ಆದ್ರೆ ಗೆದ್ದಿದೆ. ಇನ್ನು ನಮ್ಮ ಭಾರತ ತಂಡದಲ್ಲಿ ಯಾವೆಲ್ಲ ಪ್ಲೇಯರ್ಸ್ ಆಡ್ತಾ ಇದ್ದಾರೆ ಪ್ಲೇಯಿಂಗ್ ಲೆವೆನ್ ನಲ್ಲಿ ಅಂತ ನೋಡೋದಾಯ್ತು ಅಂತಂದ್ರೆ, ಓಪನರ್ಸ್ ಆಗಿ ಗಿಲ್ ಮತ್ತು ಅಭಿಷೇಕ್ ಶರ್ಮಾ ಆದ್ರೆ ಬರ್ತಾರೆ. ಇಲ್ಲಿ ಎಲ್ಲರಿಗೂ ಒಂದು ತಲೆಯಲ್ಲೂ ಮತ್ತು ಗೊಂದಲ ಇದ್ದಿದ್ದೇನಪ್ಪಾ ಅಂತಂದ್ರೆ, ಗಿಲ್ ಆಡ್ತಾರ ಇಲ್ವಂತ ಎಲ್ಲರ ತಲೆಯಲ್ಲಿ ಆದ್ರೆ ಇತ್ತು. ಯಾಕಂತಂದ್ರೆ ಮೂರು ಓಡಿಐ ಪಂದ್ಯಗಳನ್ನ ಆಡಿದ್ದಾರೆ ಮತ್ತು ಸ್ವಲ್ಪ ರೆಸ್ಟ್ ಬೇಕಂತ ಅಪ್ಡೇಟ್ ಆದ್ರೆ ಬರ್ತಾ ಇತ್ತು. ಆ ಕಾರಣದಿಂದಾಗಿ ಗಿಲ್ ಆಡ್ತಾರ ಇಲ್ವಾ ಅಂತ ಅದು ಕೂಡ ಡೌಟ್ ಅಲ್ಲಿ ಇತ್ತಂತಾನೆ ಹೇಳ್ಬೋದು. ಇದೀಗ ಗಿಲ್ ಅವರು ಕೂಡ ಕನ್ಫರ್ಮ್ ಮಾಡಿದ್ದಾರೆ, ಗಿಲ್ ಮತ್ತು ಅಭಿಷೇಕ್ ಶರ್ಮಾ ಓಪನರ್ ಆಗಿ ಬರ್ತಾರೆ. ಇನ್ನು ನಂಬರ್ ತ್ರೀ ಅಲ್ಲಿ ಬಂದ್ಬಿಟ್ಟು ತಿಲಕ್ ವರ್ಮಾ ಬರ್ತಾರ, ಸೂರ್ಯಕುಮಾರ್ ಯಾದವ್ ಬರ್ತಾರ ಅಂತ ಎಲ್ಲರಿಗೂ ಕೂಡ ಒಂದು ಕುತೂಹಲ ಮತ್ತು ಗೊಂದಲ ಆದ್ರೆ ಇತ್ತು. ಇದೀಗ ಬಂದಿರೋ ಅಪ್ಡೇಟ್ ಗಳ ಪ್ರಕಾರ ನಂಬರ್ ತ್ರೀ ಅಲ್ಲಿ ಬಂದ್ಬಿಟ್ಟು ತಿಲಕ್ ವರ್ಮಾ ಆದ್ರೆ ಆಡ್ತಾರೆ. ಇನ್ನು ನಂಬರ್ ಫೋರ್ ಅಲ್ಲಿ ನಮ್ಮ ನಾಯಕ ಆಗಿರುವಂತ ಸೂರ್ಯಕುಮಾರ್ ಯಾದವ್ ಆದ್ರೆ ಆಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ನಂಬರ್ ಫೈವ್ ಅಲ್ಲಿ ಬಂದ್ಬಿಟ್ಟು ಸಂಜು ಸ್ಯಾಮ್ಸನ್ ಆದ್ರೆ ಆಡ್ತಾರೆ. ಇನ್ನು ನಂಬರ್ ಸಿಕ್ಸ್ ಅಲ್ಲಿ ಅಕ್ಷರ್ ಪಟೇಲ್ ಆಡಿದ್ರೆ, ನಂಬರ್ ಸೆವೆನ್ ಅಲ್ಲಿ ಬಂದ್ಬಿಟ್ಟು ಶಿವಮ್ ದುಬೆ ಆದ್ರೆ ಬರ್ತಾರೆ. ಇನ್ನು ನಂಬರ್ ಏಟ್ ಅಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಮತ್ತು ನಂಬರ್ ನೈನ್ ಅಲ್ಲಿ ಅರ್ಷದೀಪ್ ಸಿಂಗ್ ಇರ್ತಾರೆ. ಇನ್ನು ನಂಬರ್ ಟೆನ್ ಅಲ್ಲಿ ವರುಣ್ ಚಕ್ರವರ್ತಿ ಮತ್ತು ನಂಬರ್ ಲೆವೆನ್ ಅಲ್ಲಿ ಬಂದ್ಬಿಟ್ಟು ನಮ್ಮ ಬೂಮ್ರಾ ಆದ್ರೆ ಇರ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಇನ್ನೊಂದು ಗೊಂದಲ ಆದ್ರೆ ಇತ್ತು. ಅದೇನಪ್ಪಾ ಅಂತಂದ್ರೆ, ನಿತೀಶ್ ಕುಮಾರ್ ರೆಡ್ಡಿ ಬದಲಾಗಿ ಹರ್ಷಿತ್ ರಾಣಾ ಆದ್ರೆ ಆಡ್ತಾರೆ. ಯಾಕಂತಂದ್ರೆ ಹರ್ಷಿತ್ ರಾಣಾ ಅವರು ಫುಲ್ ಫಿಟ್ ಆಗಿದ್ದಾರೆ ಮತ್ತು ನಿತೀಶ್ ರಾಣಾ ಅವರಿಗೆ ಇಂಜುರಿ ಆಗಿರೋ ಕಾರಣದಿಂದಾಗಿ, ಓಡಿಐ ಪಂದ್ಯದಲ್ಲಿ ಇಂಜುರಿ ಆಗಿರೋ ಕಾರಣದಿಂದಾಗಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಈ ಪಂದ್ಯದಲ್ಲಿ ಹೊರಗುಳಿತಾರೆ ಅಂತ ಅಪ್ಡೇಟ್ ಆದ್ರೆ ಬಂದಿತ್ತು ಅಂತಾನೆ ಹೇಳ್ಬೋದು. ಇದೀಗ ಕನ್ಫರ್ಮ್ ಕೂಡ ಆಗಿದೆ, ನಿತೀಶ್ ಕುಮಾರ್ ರೆಡ್ಡಿ ಪ್ಲೇಯಿಂಗ್ ಲೆವೆನ್ ನಲ್ಲಿ ಆದ್ರೆ ಆಡ್ತಾರೆ. ಇಲ್ಲಿ ಹರ್ಷಿತ್ ರಾಣಾ ಅವರು ಈ ಪಂದ್ಯದಿಂದ ಆದ್ರೆ ಕುಂದಿರ್ಬೇಕಾಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಅರ್ಷದೀಪ್ ಸಿಂಗ್ ಅಥವಾ ಬೂಮ್ರಾ ಇವರಿಬ್ಬರಲ್ಲಿ ಯಾರಿಗಾದ್ರೂ ಇಂಜುರಿ ಅಥವಾ ಏನಾದ್ರೂ ಆದ್ರೆ ಹರ್ಷಿತ್ ರಾಣಾ ಬರೋ ಚಾನ್ಸಸ್ ಆದ್ರೆ ಇದೆ. ಇಲ್ಲಿ ನನ್ನ ಪ್ರಕಾರ ಬಂದ್ಬಿಟ್ಟು ಹರ್ಷಿತ್ ರಾಣಾ ಅವರಿಗೆ ಟಿ ಟ್ವೆಂಟಿಯಲ್ಲಿ ಚಾನ್ಸ್ ಸಿಗೋದೇ ಡೌಟ್. ಯಾಕಂತಂದ್ರೆ ಬೂಮ್ರಾ ಮತ್ತು ಅರ್ಷದೀಪ್ ಸಿಂಗ್ ಫುಲ್ ಫಿಟ್ ಆಗಿದ್ದಾರೆ ಮತ್ತು ವರುಣ್ ಚಕ್ರವರ್ತಿ ಕೂಡ ಅದೇ ತರ ಫಿಟ್ ಆಗಿದ್ದಾರೆ. ಆ ಕಾರಣದಿಂದಾಗಿ ಇವ್ರ ಮೂವರನ್ನು ಕುಂದ್ರಸಕ್ಕಂತೂ ಆಗೋದಿಲ್ಲ ಅಂತಾನೆ ಹೇಳ್ಬೋದು. ಕೆಲವು ರೂಮರ್ಸ್ ಮತ್ತು ಸೋರ್ಸಸ್ ಗಳಿಂದ ಬಂದಿರೋ ಮಾಹಿತಿಗಳ ಪ್ರಕಾರ ಒಂದು ಅಪ್ಡೇಟ್ ಆದ್ರೆ ಹರಿದಾಡ್ತಿತ್ತು ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂತಂದ್ರೆ, ಅರ್ಷದೀಪ್ ಸಿಂಗ್ ಅವ್ರನ್ನ ಈ ಪಂದ್ಯದಿಂದ ಹೊರಗಿಟ್ಟು ಹರ್ಷಿತ್ ರಾಣಾ ಅವರನ್ನೇ ಟಿ ಟ್ವೆಂಟಿಯಲ್ಲೂ ಕೂಡ ಮುಂದುವರಿಸುತ್ತಾರೆ ಅಂತ ಅಪ್ಡೇಟ್ ಆದ್ರೆ ಇತ್ತು. ಅದು ಕೂಡ ಈಗ ಸುಳ್ಳಾಗಿದೆ ಅಂತಾನೆ ಹೇಳ್ಬೋದು. ಹರ್ಷಿತ್ ಅರ್ಷದೀಪ್ ಸಿಂಗ್ ಅವರೇ ಕಂಟಿನ್ಯೂ ಆದ್ರೆ ಆಗ್ತಾರೆ ಮೊದಲನೇ ಟಿ ಟ್ವೆಂಟಿ ಪಂದ್ಯದಿಂದ. ಇನ್ನು ನಿತೀಶ್ ಕುಮಾರ್ ರೆಡ್ಡಿ ಅವ್ರನ್ನ ಯಾಕೆ ಆಡಿಸ್ತಾ ಇದ್ದಾರೆ ಅಂತಂದ್ರೆ, ಅಲ್ಲಿ ಓವನ್ ಮೈದಾನ ಓವಲ್ ಮೈದಾನ ಬಂದ್ಬಿಟ್ಟು ಬ್ಯಾಟಿಂಗ್ ಪಿಚ್ ಆಗಿರೋ ಕಾರಣದಿಂದಾಗಿ ಸ್ವಲ್ಪ ಬ್ಯಾಟಿಂಗ್ ಸ್ಟ್ರೆಂಥನ್ ಮಾಡ್ಕೋಸ್ಕರ ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ಎಂಟು ಜನರನ್ನ ಬ್ಯಾಟಿಂಗ್ ಆದ್ರೆ ಇಟ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಪ್ರಾಪರ್ ಬ್ಯಾಟರ್ ಅಂತಾನೆ ಹೇಳ್ಬೋದು. ಆಲ್ರೌಂಡರ್ ಆಗಿ ಶಿವಮ್ ದುಬೆ, ನಿತೀಶ್ ಕುಮಾರ್ ರೆಡ್ಡಿ, ಅಕ್ಷರ್ ಪಟೇಲ್ ಆದ್ರೆ ಆಡ್ತಾರೆ. ಆದ್ರೂ ಇವರು ಒಳ್ಳೆ ಬ್ಯಾಟರ್ಸ್ ಅಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ಹರ್ಷಿತ್ ಹರ್ಷಿತ್ ರಾಣಾ ಅಂತ ಹೇಳ್ಕೊಳ್ಳುವಂತ ಬ್ಯಾಟರ್ ಏನಲ್ಲ ಮತ್ತು ಆಲ್ರೌಂಡರ್ ಅಂತ ಹೆಸರು ಆದ್ರೆ ಕೊಟ್ಟಿದ್ದಾರೆ. ಆದ್ರೂ ಅವರು ಪ್ರಾಪರ್ ಆಲ್ರೌಂಡರ್ ಅಲ್ವೇ ಅಲ್ಲ ಅಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲ್ ಇಟ್ಕೊಳ್ಳಿ.